ಒಬ್ಬರಲ್ಲ, ಇಬ್ಬರಲ್ಲ, 40+ ವಯಸ್ಸಿನ ಈ 9 ನಟಿಯರಿನ್ನೂ ವಿವಾಹ ಬಂಧನಕ್ಕೆ ಸಿಲುಕಿಲ್ಲ. ರಾಧಿಕಾ ಗಾಂಧಿಯಿಂದ ದಿವ್ಯಾ ಸ್ಪಂದನಾ ತನಕ. ಕನ್ನಡದ ಹಲವು ನಟಿಯರು ವಿವಾಹವಾಗಿಲ್ಲ. ಕೆಲವು ನಟಿಯರ ವಯಸ್ಸು 40 ದಾಟಿದರೂ ಇವರು ವಿವಾಹ ಬಂಧನಕ್ಕೆ ಒಳಗಾಗಲು ಮನಸ್ಸು ಮಾಡಿಲ್ಲ. ಮದುವೆ ಯಾಕೆ, ಸಿಂಗಲ್ ಆಗಿರೋಣ ಎಂದು ಕೆಲವರು ಅಂದುಕೊಂಡಿರಬಹುದು. ಯಾವುದೋ ಕಹಿ ನೆನಪಿನ ಕಾರಣದಿಂದ ಕೆಲವರು ಮದುವೆಯಾಗದೆ ಉಳಿದಿರಬಹುದು. RT Rama, Vijayalakshmi, Bhavana Ramanna, Ramya ಸೇರಿದಂತೆ ಇನ್ನೂ ವಿವಾಹವಾಗದೆ ಇರುವ 40+ ವಯಸ್ಸಿನ ಈ 9 ನಟಿಯರ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಯೋಣ ಬನ್ನಿ. ದಿವ್ಯಾ ಸ್ಪಂದನಾ. ಮೋಹಕ ತಾರೆ ರಮ್ಯಾ ಕೂಡ ಅವಿವಾಹಿತೆಯಾಗಿಯೇ ಉಳಿದಿದ್ದಾರೆ. ರಾಹುಲ್ ಗಾಂಧಿ ಸೇರಿದಂತೆ ಹಲವರ ಜತೆ ಈಕೆಯ ಹೆಸರು ತಳುಕು ಹಾಕಿಕೊಂಡಿತ್ತು. ಆದರೆ ಯಾವುದೇ ಕಾಂಟ್ರವರ್ಸಿಗೂ ತಲೆ ಕೆಡಿಸಿಕೊಳ್ಳದೆ ಮದುವೆಯಾಗದೆ ಉಳಿದಿದ್ದಾರೆ. ಜೆನಿಫರ್ ಕೊತ್ವಾಲ್. ಕನ್ನಡದ ನಟಿ ಜೆನಿಫರ್ ಕೊತ್ವಾಲ್ ಕೂಡ 40 ವರ್ಷ ವಯಸ್ಸು ದಾಟಿದರೂ ಮದುವೆಯಾಗಿಲ್ಲ. ಇವರು ಸೂಪರ್ ಹಿಟ್ ಜೋಗಿ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ನೀಡಿದರು. ಬಂಧನ, ಲವಕುಶ, ಮಸ್ತಿ ಮುಂತಾದ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. RT Rama. ಕನ್ನಡದ ಧಾರಾವಾಹಿ ಕನ್ನಡತಿಯಲ್ಲಿ ನಟಿಸಿರುವ, ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದಲ್ಲಿ ನಸರುದ್ದೀನ್ ಸಹಪಾಠಿಯಾಗಿದ್ದ RT Rama ಮದುವೆಯಾಗಿಲ್ಲ. ಇವರು ಗೆಜ್ಜೆ ಪೂಜೆ, ಶರಪಂಜರ, ಗೌರಿ, ಜೇಡರ ಬಲೆ, ನನ್ನ ಕರ್ತವ್ಯ, ಮಹಾಸತಿ ಅನಸೂಯ, ಮಿಸ್ ಲೀಲಾವತಿ, ನಾ ಮೆಚ್ಚಿದ ಹುಡುಗ, ಸತಿ ಸುಕನ್ಯಾ, ಮನ ಮೆಚ್ಚಿದ ಮಡದಿ, ಬಾಳು ಬೆಳಗಿತು, ಪುನರ್ಜನ್ಮ, ಕಪ್ಪು ಬಿಳುಪು, ಅನುಗ್ರಹ, ಮುಗಿಯದ ಕತೆ, ಭಲೇ ಅದೃಷ್ಟವೋ ಅದೃಷ್ಟ, ಸೋತು ಗೆದ್ದವಳು ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ವಿಜಯಲಕ್ಷ್ಮಿ. ನಾಗಮಂಡಲ ಸಿನಿಮಾದಲ್ಲಿ ನಟಿಸಿದ್ದ ವಿಜಯಲಕ್ಷ್ಮಿ ಕೂಡ ಮದುವೆ ಆಗಿಲ್ಲ. ಕನ್ನಡ, ತಮಿಳು, ತೆಲುಗು ಸಿನಿಮಾಗಳಲ್ಲಿ ನಟಿಸಿರುವ ವಿಜಯಲಕ್ಷ್ಮಿ ಅವರಿಗೆ ಸೃಜನ್ ಲೋಕೇಶ್ಗೂ ಎಂಗೇಜ್ಮೆಂಟ್ ಆಗಿತ್ತು. ಆದರೆ ಎಂಗೇಜ್ಮೆಂಟ್ ನಂತರ ಇವರ ಸಂಬಂಧ ಮುಂದುವರಿಯಲಿಲ್ಲ. ಭಾವನಾ ರಾಮಣ್ಣ. ಕನ್ನಡದ ನಟಿ ಭಾವನಾ ರಾಮಣ್ಣ ಕೂಡ ಅವಿವಾಹಿತರಾಗಿಯೇ ಉಳಿದಿದ್ದಾರೆ. ಇವರು ವಿಷ್ಣುವರ್ಧನ್ ಮತ್ತು ಶ್ರೀನಗರ ಕಿಟ್ಟಿ ಮುಂತಾದ ನಟರ ಜತೆ ನಟಿಸಿದ್ದಾರೆ. ವಯಸ್ಸು 40 ದಾಟಿದರೂ ಇವರು ಮದುವೆಯಾಗಿಲ್ಲ. ಪೂಜಾ ಲೋಕೇಶ್. ಸೀತಾರಾಮ ಸೀರಿಯಲ್ನಲ್ಲಿ ನಟಿಸಿರುವ ಪೂಜಾ ಕೂಡ ಅವಿವಾಹಿತರಾಗಿದ್ದಾರೆ. ಇವರು ಕೆಲವು ಸಿನಿಮಾಗಳಲ್ಲಿಯೂ ನಟಿಸಿದ್ದಾರೆ. ನಟನೆಯೊಂದಿಗೆ ಫ್ಯಾಷನ್ ಡಿಸೈನರ್ ಆಗಿಯೂ ವೃತ್ತಿ ಜೀವನ ನಡೆಸುತ್ತಿದ್ದಾರೆ. ಸೀತಾರಾ. ಕನ್ನಡದಲ್ಲಿ 30ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರುವ ಸೀತಾರಾ ಅವರು ಮದುವೆಯಾಗಿಲ್ಲ. ಇವರು ಡಾ. ವಿಷ್ಣುವರ್ಧನ್, ಶಶಿಕುಮಾರ್, ಅನಂತ್ನಾಗ್ ಮುಂತಾದ ಕಲಾವಿದರ ಜತೆ ನಟಿಸಿದ್ದಾರೆ.
ರೇಖಾ. ಚೆಲ್ಲಾಟ ಹುಡುಗಾಟ, ಹುಚ್ಚ ಮುಂತಾದ ಸಿನಿಮಾಗಳಲ್ಲಿ ನಟಿಸಿರುವ ನಟಿ ರೇಖಾ ಕೂಡ ಅವಿವಾಹಿತೆಯಾಗಿಯೇ ಉಳಿದಿದ್ದಾರೆ. ರಾಧಿಕಾ ಗಾಂಧಿ. ಪೂಜಾ ಗಾಂಧಿ ತಂಗಿ ರಾಧಿಕಾ ಗಾಂಧಿ ಕೂಡ ಇನ್ನೂ ವಿವಾಹವಾಗಿಲ್ಲ. ಈಕೆ ಚಿಕ್ಕಮಗಳೂರು ಚಿಕ್ಕಮಲ್ಲಿಗೆ, ವೀರ, ಕಲಾಕಾರ, ಶ್ರೀ ಹರಿಕಥೆ ಮುಂತಾದ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಈ 9 ನಟಿಯರು ಇನ್ನೂ ಕೂಡ ಮದುವೆ ಆಗದೆ ಉಳಿದಿರುವ ಕನ್ನಡದ ಸ್ಟಾರ್ ನಟಿಯರಿವರು.